Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಪಟ್ಟಣದ ಜಗದ್ಗುರು ಫಕೀರೇಶ್ವರ ಶ್ರೀಮಠದಲ್ಲಿ ಶ್ರೀಗಳ ಅಮೃತ ಮಹೋತ್ಸವ ಭಾವೈಕ್ಯತೆ ರಥಕ್ಕೆ ಸಕಲ ಸಿದ್ಧತೆ ನಡೆಸಲಾಗಿದೆ ಎಂದು ವೀರಬಸವ ಶ್ರೀಗಳು ಹೇಳಿದರು. ಹೌದು, ಶಿರಹಟ್ಟಿ ಪಟ್ಟಣದ ಭಾವೈಕ್ಯತೆಯ ಪೀಠವಾಗಿರುವ ಹದಿಮೂರನೇ ಪೀಠಾಧಿಪತಿಗಳಾದ ಶ್ರೀ ಫಕೀರ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಅಂಗವಾಗಿ ಸಿದ್ಧಗೊಳ್ಳುತ್ತಿರುವ ಭಾವೈಕ್ಯತೆಯ ರಥ ಇಡೀ ನಾಡಿನ ತುಂಬೆಲ್ಲ ಸಂಚಾರ ಮಾಡಿ ನಾಡಿನ ಭಕ್ತರಿಗೆ ದರ್ಶನ ಭಾಗ್ಯ ನೀಡಲಿದೆ. ಈ ಕಾರ್ಯಕ್ರಮದ ನಿಮಿತ್ತ ಸಿದ್ಧಗೊಳ್ಳುತ್ತಿರುವ ಭಾವೈಕ್ಯತೆಯ ರಥವನ್ನು ಶಿರಹಟ್ಟಿ ಪಟ್ಟಣದ ಒಟ್ಟು ಐದು ಜನ ಕಲಾವಿದರು ಸೇರಿಕೊಂಡು ಸಿದ್ಧಗೊಳಿಸುತ್ತಿರುವ ಕಲಾವಿದರಾದ ಮ್ಯಾಗೇರಿ ಓಣಿಯ ಕಲಾವಿದ ಮುತ್ತು ಕುಳಗೇರಿ, ಚಂದ್ರು ಕಮ್ಮಾರ್, ಲೋಹಿತ್ ಬಡ್ಗೇರ್, ಮುತ್ತು ಬಡ್ಗೇರ್, ಬಸವರಾಜ್ ನೂಲವಿ ಸೇರಿದಂತೆ ಹಲವಾರು ದಿನಗಳಿಂದ ಕಾರ್ಯಕ್ರಮಕ್ಕೆ ಭವ್ಯವಾದ ರಥವನ್ನು ಸಿದ್ಧಗೊಳಿಸುತ್ತಿದ್ದು, ಈ ಭಾವೈಕ್ಯತೆಯ ರಥವು ಸಿದ್ಧಗೊಂಡ ನಂತರ ಇಡೀ ನಾಡಿನ ಸದ್ಭಕ್ತರಿಗೆ ಶ್ರೀ ಫಕೀರೇಶ್ವರ ಶ್ರೀಮಠದ ಭಾವೈಕ್ಯತೆಯನ್ನು ಪಸರಿಸಲಿದೆ ಎಂದು ಶ್ರೀಮಠದ ಶ್ರೀಗಳಾದ ವೀರಬಸವ ಸ್ವಾಮಿಗಳು ಈ ಮೂಲಕ ತಿಳಿಸಿದರು.
ಜಗದ್ಗುರು ಫಕೀರೇಶ್ವರಾಯ ನಮಃ. ಶಿರಹಟ್ಟಿ ಕ್ಷೇತ್ರದ ಶ್ರೀ ಭಾವೈಕ್ಯತೆ ಪೀಠವಾಗಿರುವ ಶ್ರೀ ಜಗದ್ಗುರು ಫಕೀರೇಶ್ವರ ಮಠದ ಹದಿಮೂರನೇ ಪೀಠಾಧಿಪತಿಗಳಾದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರ ಆ, ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಕಾರ್ಯಕ್ರಮದ ನಿಮಿತ್ತ ಶ್ರೀಮಠದಲ್ಲಿ ರಥವು ಸಿದ್ಧವಾಗ್ತಾ ಇದೆ. ಭಾವೈಕ್ಯತೆಯ ರಥ ಆ, ಇಡೀ ನಾಡಿನ ತುಂಬ ಸಂಚಾರವನ್ನ ಮಾಡ್ತದೆ. ಈ ರಥವನ್ನ ನಾಲ್ಕು ನಾಲ್ಕರಿಂದ ಐದು ಜನ ಟೀಮ್ ವರ್ಕ್ ಆಗಿ ರಥವನ್ನ ತಯಾರು ಮಾಡ್ತಾ ಇದ್ದಾರೆ. ಆ, ಕುಳಗೇರಿ ಮುತ್ತಣ್ಣ ಆಗಿರ್ಬೋದು, ಚಂದ್ರು ಕಮ್ಮಾರ್ ಆಗಿರ್ಬೋದು, ಲೋಹಿತ್ ಬಡಿಗೇರ್ ಆಗಿರ್ಬೋದು, ಮುತ್ತಣ್ಣ ಬಡಿಗೇರ್ ಆಗಿರ್ಬೋದು, ಬಸವ ನೂಲ್ವಿ ಆಗಿರ್ಬೋದು, ಹೀಗೆ ಹಲವಾರು ಆ ತಿಂಗಳ ಪರ್ಯಂತರ ಶ್ರಮವನ್ನು ವಹಿಸಿ ಈ ಕಾರ್ಯ ಈ ಕಾರ್ಯಕ್ರಮಕ್ಕೆ ರಥವನ್ನ ಸಿದ್ಧ ಮಾಡ್ತಾ ಇದ್ದಾರೆ. ಆ ಭವ್ಯವಾದ ಸುಂದರವಾದ ರಥ ಈ ನಾಡಿನ ತುಂಬಾ ಸಂಚಾರವನ್ನ ಮಾಡ್ತೈತಿ. ಗುರುಗಳ ದರ್ಶನ ಭಾಗ್ಯ ಎಲ್ಲರಿಗೂ ದೊರಕ್ತೈತಿ ಅಂತ ಹೇಳ್ತಾ ಎರಡು ಮಾತುಗಳಿಗೆ ವಿರಾಮಿಸ್ತೇನೆ.